ನಾನೇ ರಾಜಕೀಯಕ್ಕೆ ನಿಜವಾಗ್ಲೂ ಬರಬೇಕು ಅಂತ ನಾನು ಕನಸಲ್ಲೂ ಅನ್ಕೊಂಡಿರಲಿಲ್ಲ. ರಾಜಕೀಯನೇ ನಾನು ಎಳ್ಕೊಂಡಿದೆ. ರಾಜಕೀಯಕ್ಕೆ ಬಂದಿರೋದು ಸೇವೆ ಮಾಡಲಿಕ್ಕೆ. ಒಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆಯನ್ನ ಈ ರೀತಿನೂ ಮಾಡಬಹುದಾ, ಪಂಚತಾರ ಖಾಸಗಿ ಆಸ್ಪತ್ರೆಗೆ ಬೆಳೆಸ್ಬೋದಾ ಅನ್ನೋದನ್ನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ತೋರಿಸಿದ್ದೀವಿ.
ಇವತ್ತು ಸಾಕ್ಷಾತ್ ಧರ್ಮಸ್ಥಳ ಮಂಜುನಾಥ ಇವತ್ತು ಈ ಮಂಜನನ್ನ ನೀನು ಸೇವೆ ಮಾಡಕ್ಕೆ ರಾಜಕೀಯನೇ ಸರಿ ಅಂತೇಳಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ.
ನಾನು ನನ್ನ ಲೋಕಸಭಾ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಒಲವು ಸಿಗ್ತಾ ಇದೆ. ಸೊ ಗೆಲುವಿನ ಬದಲಾವಣೆ ಗಾಳಿಯನ್ನ ನೋಡ್ತಾ ಇದೆ, ಬದಲಾವಣೆ ಗಾಳಿಯನ್ನ ಗ್ರಾಮಾಂತರದಲ್ಲಿ. ಸೊ ಹೀಗಾಗಿ ಇವತ್ತು ಯಾಕೆಂದ್ರೆ ಯಾವಾಗ್ಲೂ ಅಷ್ಟೇ, ಇವತ್ತು ನಾವೆಲ್ಲ ಏನ್ ಹೇಳ್ತೀವಿ, ಅನುಷ್ಠಾನ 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 ಅಂತ ಹೇಳ್ತೀವಿ. ಗ್ರಾಂಟ್ಸ್, ಗೌರ್ಮೆಂಟ್ ಗ್ರಾಂಟ್ಸ್, ಗೌರ್ಮೆಂಟ್ ಅನುಷ್ಠಾನ, ಅನುದಾನ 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 ಅಂತೀವಿ. ಬರೀ ಅನುದಾನ ಮುಖ್ಯ ಅಲ್ಲ, ಅನುದಾನ ಮುಖ್ಯ ಅಲ್ಲ, ಅನುಷ್ಠಾನ ಮುಖ್ಯ. ಸೊ ಎಷ್ಟು ಈಗ 100 ಕೋಟಿ ಯಾವುದೋ ಪ್ರಾಜೆಕ್ಟ್ ಅಪ್ರೂವ್ ಆದ್ರೆ ಅದರಲ್ಲಿ ಎಷ್ಟು ಸಮರ್ಪಕವಾಗಿ ಬಳಕೆಯಾಗಿ ಅನುಷ್ಠಾನ ಆಗುತ್ತೆ ಅನ್ನೋದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಇವತ್ತು ನಾವು ಎರಡು ಭಾರತವನ್ನ ನೋಡ್ತಾ ಇದ್ದೀವಿ. ವೈಮಾನಿಕವಾಗಿ ಭಾರತವನ್ನ ನೋಡಿದ್ರೆ ತುಂಬಾ ಅದೇ ಬೇರೆ ಚಿತ್ರಣ. ಆದ್ರೆ ನಿಜವಾದ ಭಾರತವನ್ನ ನಾವು ನೋಡ್ಬೇಕಾದ್ರೆ ರೈಲಿನಲ್ಲಿ ಪ್ರಯಾಣ ಮಾಡ್ಬೇಕಾಗತ್ತೆ. ರೈಲಿನಲ್ಲಿ ಪ್ರಯಾಣ ಮಾಡಿದಂಥ ಸಂದರ್ಭದಲ್ಲಿ ರೈಲಿನ ಎರಡು ಬದಿ ಏನೇನು ನೋಡ್ತೇವೆ, ಬಡತನವನ್ನ ನೋಡ್ತೇವೆ, ನಾವು ಶೌಚಾಲಯದ ಸಮಸ್ಯೆಗಳನ್ನು ನೋಡ್ತೇವೆ, ರೈತರ ಬವಣೆಯನ್ನು ನೋಡ್ತೇವೆ, ಕೂಲಿ ಕಾರ್ಮಿಕರ ಸಮಸ್ಯೆಗಳನ್ನ ನೋಡ್ತೇವೆ, ರಸ್ತೆಗಳ ಸ್ಥಿತಿಗತಿಯನ್ನ ನೋಡ್ತೇವೆ. ಅದರಿಂದ ಮಹಾತ್ಮ ಗಾಂಧೀಜಿಯವರು ಈ ಭಾರತ ದೇಶವನ್ನು ಅರ್ಥ ಮಾಡ್ಕೊಂಡಿದ್ದು ರೈಲಿನಲ್ಲಿ ಪ್ರಯಾಣ ಮಾಡಿದ್ದು. ಹಾಗಾಗಿ ಕಳೆದ 10 ವರ್ಷದಲ್ಲಿ ಮತ್ತು ಅದಕ್ಕೆ ಪೂರ್ವವಾಗಿ ಜನತಾದಳದ ಸರ್ಕಾರಗಳು ಮತ್ತು ಇವತ್ತು ಬಿಜೆಪಿ ಸರ್ಕಾರಗಳು ಈ ರೈಲಿನಲ್ಲಿ ಕಂಡಂತ ಭಾರತಕ್ಕೆ ಸ್ಪಂದನೆ ಮಾಡಿ ಅದನ್ನ ನಾವು ಯಾವ ರೀತಿ ನಾವು ಅಭಿವೃದ್ಧಿಗೊಳಿಸಬೇಕು, ಸ್ಪಂದಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಅದರಿಂದ ಯಾವಾಗ್ಲೂ ಅಷ್ಟೇ ಈ ಟೀಕೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರದು. ಯಾಕೆಂದ್ರೆ ಟೀಕೆಗಳು ಸಾಯುತ್ತವೆ, ಸಾಧನೆಗಳು ಜೀವಂತವಾಗಿರ್ತವೆ. ಟೀಕೆಗಳು ಸಾಯುತ್ತವೆ. ಸೊ ಅದರಿಂದ ನಾವು ನಮ್ಮ ವೃತ್ತಿನಲ್ಲಿ ನಾನೇ ರಾಜಕೀಯಕ್ಕೆ ನಿಜವಾಗ್ಲೂ ಬರಬೇಕು ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸೊ ನನಗೆ ಕೇಳ್ತಾರೆ ರಾಜಕೀಯಕ್ಕೆ ಹೇಗ್ ಬಂದ್ರಿ ಅಂತ. ರಾಜಕೀಯಕ್ಕಂತೂ ನಾನು ಬಂದಿಲ್ಲ, ರಾಜಕೀಯನೇ ನಾನು ಎಳ್ಕೊಂಡಿದ್ದೆ.
ಈ ಥರ ಆಗಿದೆ. ಸೊ ಆದರೆ ರಾಜಕೀಯಕ್ಕೆ ಬಂದರೂ ನಾನು ರಾಜಕೀಯ ಮಾಡೋದಿಲ್ಲ. ರಾಜಕೀಯಕ್ಕೆ ಬಂದಿರೋದು ಸೇವೆ ಮಾಡಲಿಕ್ಕೆ. ನಾನು 35 ವರ್ಷ ಸುದೀರ್ಘವಾಗಿ ನಾನು ಹೃದ್ರೋಗ ತಜ್ಞನಾಗಿ, 18 ವರ್ಷ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿ ಒಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆಯನ್ನು ಈ ರೀತಿನೂ ಮಾಡಬಹುದಾ, ಪಂಚತಾರ ಖಾಸಗಿ ಆಸ್ಪತ್ರೆಗೆ ಬೆಳೆಸ್ಬೋದಾ ಅನ್ನೋದನ್ನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ತೋರಿಸಿದ್ದೀವಿ. ಸೊ ಅದರಿಂದ ಹಲವಾರು ಇವಾಗ ಸುಮಾರು ನನ್ನ ಇದು ಬರಬೇಕಾದ್ರೆ ಹಲವಾರು ದಿವಸ ತೆಗೆದುಕೊಂಡ್ವಿ ನಾವು. ಅಂದರೆ ಇವತ್ತು BJP ಮತ್ತು JDS, BJP ಮತ್ತು JDS ಇವತ್ತು ಹೃದಯಗಳು ಒಂದಾಗಿದ್ದಾವೆ, ಮನಸ್ಸುಗಳು ಒಂದಾಗಿದ್ದಾವೆ. ಇದೇ ರೀತಿ ಒಗ್ಗಟ್ಟಾಗಿ ತಾವು ಕೆಲಸ ಮಾಡಿ, ಹೌದು, ಹಾಲು ಜೇನು ಇದ್ದಾಗೆ. ಸೊ ಅಂದ್ರೆ ಈಗ ಸರ್ವಣ ಅವ್ರು ಹೇಳಿದ್ರು ಹಾಲು ಜೇನು ಅಂದ್ರೆ ನಾನು ಚಿನ್ನದ ರೀತಿಯಲ್ಲಿ ಬಿಡ್ಲಿ ಅಂತ ಹೇಳಿದ್ರು. ಯಾಕೆಂದ್ರೆ ನೋಡಿ, ನೀವು ಚಿನ್ನನ ಎಷ್ಟು ಚೂರ್ ಮಾಡಿದ್ರೂ ಅದಕ್ಕೆ ಬೆಲೆ ಇರುತ್ತೆ. ಸೊ ಅದಕ್ಕೆ ಈ ಸಂಬಂಧ ಏನಿದೆ, ಈ ಮೈತ್ರಿ ಏನಿದೆ, ಹಾಲು ಜೇನು ತರನೂ ಇರಬೇಕು, ಚಿನ್ನದ ತರನೂ ಇರಬೇಕು, ಶ್ರೀಗಂಧದ ತರನೂ ಇರಬೇಕು. ಶ್ರೀಗಂಧದ್ದು ಅಷ್ಟೇ, ನೀವು ಎಷ್ಟು ತುಂಡು ಮಾಡಿದ್ರೂ ಆ ಸುವಾಸನೆ ಹೋಗೋದಿಲ್ಲ. ಸೊ ಅದರಿಂದ ಇದೆಲ್ಲ ನೀವು ಆಯ್ತು, ಕಾರ್ಯಕರ್ತರ ಸಭೆ ಇದೆಲ್ಲ ಆಗ್ತಾ ಇದೆ. ಬಟ್ ಈಗ ಮುಂದೆ ಇನ್ನು 24 ದಿವಸ ಅಷ್ಟೇ ಇರೋದು. ನಾವು ಹೋಗ್ಬೇಕು, ಬೂತ್ ಮಟ್ಟಕ್ಕೆ ಹೋಗಿ ಕಾರ್ಯಕರ್ತರಿಗೆಲ್ಲ ಹೇಳ್ಬೇಕಾಗುತ್ತೆ. ಕೆಲವು ಇವತ್ತು ಮುಸ್ಲಿಮಾನ್ ಬಂದವ್ರಿಗೂ ಅಷ್ಟೇ 4% ಮೀಸಲಾತಿ ಕೊಟ್ಟವರು ದೇವೇಗೌಡರು. ಸೊ ಅದನ್ನ ನೆನಪು ಮಾಡ್ಕೋಬೇಕಾಗತ್ತೆ ಹೇಳ್ತಾ.
ಬಹುಶಃ ಇವತ್ತು ನಾವು ಸೇರಿರತಕ್ಕಂಥದ್ದು ರಾಮವಾಸ್ ರಾವಣ. ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅಲ್ಲಿ ಒಂದು ಯುದ್ಧ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಲ್ಲಿ ರಾಮರಾಜ್ಯ ಬೇಕಾ ರಾವಣ ರಾಜ್ಯ ಬೇಕು ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾ ಇದ್ದಾರೆ, ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮಂಜಣ್ಣವರು ರಾಜಕೀಯವನ್ನ ಹೊರತುಪಡಿಸಿ, ಸನ್ಮಾನ್ಯ ದೇವೇಗೌಡರ ಅಳಿಯ ಅನ್ನೋದು ಕುಟುಂಬವನ್ನ ಹೊರತುಪಡಿಸಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಅವರು ಮಾಡಿರತಕ್ಕಂಥ ಸೇವೆಗಳನ್ನ ಎಲ್ಲೇ ಹೋಗಿ, ಸಾರ್ ನನ್ನ ಆಪರೇಷನ್ಗೆ 7.5 ಲಕ್ಷ ಆಗ್ತಾ ಇತ್ತು, ಬರೀ 30,000 ನನಗೆ ಆಪರೇಷನ್ ಮಾಡಿ ನಮಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ ಅಂತೇಳಿ ಎಲ್ಲೇ ಹೋದ್ರೂ ಕೂಡ ಜನ ಮಾತನಾಡ್ತಾ ಇದ್ದಾರೆ. ಇವತ್ತು ಬೇಕಾಗಿರತಕ್ಕಂಥದ್ದು, ನಾವು ಹಿಂದೆ ಎಲ್ಲ ಹೇಳ್ತಾ ಇದ್ವಿ ವೈದ್ಯೋ ನಾರಾಯಣೋ ಹರಿ ಅಂತೇಳಿ. ಆದ್ರೆ ಇವತ್ತು ಸಾಕ್ಷಾತ್ ಧರ್ಮಸ್ಥಳ ಮಂಜುನಾಥ ಇವತ್ತು ಈ ಮಂಜನನ್ನ ನೀನು ಸೇವೆ ಮಾಡಕ್ಕೆ ರಾಜಕೀಯನೇ ಸರಿ ಅಂತೇಳಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ.